ಹ್ಮ, ನಾ ನಮ್ಮಲ್ಲಿ ಒಂದ್ ಐತಿ ಹುಡುಗಿ ಹಂಗ.
ಅಯ್ಯವ್ವ ಹೊಲಸು.
ನಮ್ಮಲ್ಲಿ ಒಂದ್ ಹುಡುಗಿ ಐತಕ್ಕ, ಅದ ಏನ ಹಂಗ್ಯಾಕ ಅದ ಹಂಗ್ಯಾಕ್ ಗಲೀಜ್ ಇಟ್ ಇಟ್ಕೋತಾರ ಆಮಲ್ ಹುಡ್ಗ್ಯಾರ್.
ಹ್ಮ್. ಯಾಮಲಿವ ನಮ್ಗೇನ್ ಗಾವ್ ಆಗುದಿಲ್ಲ. ಮತ್ ಇವ್ ಇಟ್ಟು ನೌಕರಿ ಮಾಡ್ತಾನು, ಈಗ ಮಾಲಿಂಪುರಕ್ ಬಂದ್ ಎಟ್ಟು ವರ್ಷ ಆತು, ಒಂದ್ ಈಟು ಇಂಪ್ರೂವ್ಮೆಂಟ್ ಆಗಿಲ್ಲ ನೋಡಿ ಲಕ್ಷ್ಮಿ, ಒಟ್ಟ ಇಂಪ್ರೂವ್ಮೆಂಟ್ ಇಲ್ಲ. ನಾನ ಈಗ ನಮ್ಮನ್ ನೋಡಿ ಐಬ್ರೋ ಮಾಡ್ಸುದು, ನಮ್ಮನ್ ನೋಡಿ ಒಂದ್ ಸಣ್ಣ ಟಿಕಳ ಹಚ್ಚುದು ಮಾಡಾಕತ್ ಇಲ್ಲ. ಮಾರಮ್ಮನ ಗತೆ ಎಂಟನೇ ಕೊಂದ್ರು ಟಿಕಳ ಹಚ್ಚಿ ಬಿಡ್ತಿತ್ತು ಅವ್ವ. ಯಾ ದೇವ್ರ ಹೇಳಾಕ್ ಬಂದಾಳ ಏನೋ ಈಕೆ ಅನ್ಬೇಕು. ಆ ನಮ್ನಿ ಇದ್ಲು, ಎಂತರಾಗ ಸೀರೆ ಉಡ್ತಿದ್ಲು, ಪಾಲಿಸ್ಟರ್ ಸೀರಿ ಅಂತರಂಗಿ. ಈ ನಮ್ಮನ ಭಜಂತ್ರ ಅರ್ತಾರ ಯವ್ವ. ಈಗ ನಿಮ್ಮ ನಿಮ್ ಸವತಿ ಮಾತಾಡ್ತಾವ ಆಚ ಕಡೆ ಓಣ್ಯಾನು, ನಿಮ್ ಸವತಿ ಅಂತರಂಗ್ ಸೀರೆ ಉಟ್ಕೊಂಡ್ ಬಾ ಮಣಗಂಡ ಇದ್ಲು, ಈಗೇನ್ ಬ್ಯಾರಿ ಆಗ್ಯಾಳ ಅಂತಾರ. ನಿನ್ ನೋಡ್ ನೋಡ್ ಮಾಡಾಕತ್ತಾವ ನೋಡ್ ದಾನಮ್ಮ ಅಂತಂದ್ರ ಮಾಡಲಕ್ ಬಿಡ್ರಿ, ನನ್ ನೋಡಿ ಇಂಪ್ರೆಸ್ ಆಗ್ಲತ್ತನ್ ನಾನು, ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಅರ ಆಗ್ಲ.
ಕರಿ ಜೇನ್ತುಪ್ಪ ಎಣ್ಣಿ ಓದಿದ್ರಿ ಇಲ್ಲೋ ನೀವು?
ಆ
ಜೇನ್ತುಪ್ಪ ಎಣ್ಣಿ ಓದಿದಿ? ಇದು ಕೂದ್ಲ್ ಬೆಳಗಾಕತ್ತಾರಕ್ಕ. ಜೇನ್ತುಪ್ಪ ಈ ಒಂದ್ ಸ್ವಲ್ಪ ಎಲ್ಲಾರ ಒಂದ್ ಈಟ್ ಟಚ್ ಆತಂದ್ರ ಕೂದ್ಲ್ ಬೆಳಗಾಕತ್ತಾರಲ್ಲ ಈಗ.
ಜಿಬಿ ಜಿಬಿ ಆಕತಿ ಮತ್ತ ಅದು ಜಿಬಿ ಜಿಬಿ ಆಗ್ಲತ್ತ ಅವ್ರ ಮಾಡ್ತಾರು.
ಕೂದ್ಲು ಈಗ ಹಿಂಗ್ ಎಲ್ಲಾರ ಹಿಂಗ್ ಗಂಡ್ ಹುಡುಗರದು ಹಿಂಗ್ ಜೇನ್ತುಪ್ಪ ಅದು ಕುಡ್ತಿರ್ತಾರಲ್ಲ, ಮೀಸಿ ಅದು ಬೆಳಗಾಕಾವು ಅದು ಅಂತಲ್ಲೆಲ್ಲ ಹಚ್.
ಅಂತಾರ ಖರೆ ಅಂತಾರ ಖರೆ ಆ ಸೆಕ್ಸ್ ಐಟಮ್ಸ್ ದಾಗ ಅದೇನೋ ಫರಕ್ ಬೀಳಂಗಿಲ್ಲ.
ಹಾ.
ಏನು ತಲಿ ಕೂದಲಿಗೆ ಹಚ್ಚಂಗಿಲ್ಲ ಅಟ್ಟಲ್ಲ, ಫೇಸ್ ಹಿಡ್ಕೊಂಡ್ ತುದಿ ಬೆರಳತನ ಎಲ್ಲಾ ಹಚ್ಚುದ್ಲ. ಆಮೇಲೆ ಎಲ್ಲಾ ನೆಕ್ಕೋತ ಬರುದು ಕಾಲಿನ ಹಿಡ್ಕೊಂಡ್ ಮ್ಯಾಲಿನ್ತನ. ಆಮೇಲೆ ಆ ಜಾಗಕ್ಕೆಲ್ಲಾ ಜೇನ್ತುಪ್ಪ ಹಚ್ಚಿರ್ತಾರಲ್ಲ ಅದನ್ನೆಲ್ಲ.
ಹಾ ಅಕ್ಕ.
ಹ್ಮ್ ಜೇನ್ತುಪ್ಪ ಎಲ್ಲಾ ಹಚ್ಚಿ ನೆಕ್ಕುದಲ್ಲಿ ತುದಿ ಬೆರಳ್ ಹಿಡ್ಕೊಂಡ್ ಮಾರಿತನ ಕುತ್ತಿಗಿತನ
ಆ ಇದ ಲಕ್ಷ್ಮಿಗೆ ಕೇಳ್ಬೇಕಲ್ಲ ನೀ.
ಫುಲ್ ಹೇಳ್ತಾನ. ಮತ್ತ ಆಕಿ ನೆಕ್ಕಿ ಇಲ್ಲು ಅಂತ ಹೇಳ್ತಾನ. ಅದು ಹೊಲಸಿರ್ತತಿ ನೆಕ್ಕಿಲ್ಲ ಒಮ್ಮೆ ಹೇಳ್ತಾನ ಇವ ಸುಳ್ಳು ಕರೆನ ಯಾರಿಗ್ ಗೊತ್ತ ಮತ್ತ.
ಯಾಮಲ ನನ್ಗ ಅದ ಗೊತ್ತಿಲ್ಲ, ಬಟ್ ನಾನ್ ಅನ್ಸಿದ್ ಮಟ್ಟಿಗೆ ಇರ್ಬೋದ್ ಅನ್ಸೈತಿ.
ಹ್ಮ್ ಅಲ್ಲಿನ ಓ ಆಕಿನ್ ನೋಡ್ರಿ ಹೇಳಂಗೇ ಇಲ್ಲ ಅಂತನ್ಲ ಮತ್ತ.
ಹಾ. ಯಾಂಬಲ್ಲಿವ ನಿನ್ಗ ಸುಮ್ನೆ ಏನಾರ ಬೇಜಾರ್ ಮಾಡ್ಕೋತಿ ಅಂತ ಹಚ್ಚಿದ್ರಂದ್ರ.
ಹ್ಮ್ ಏನ ಅವ್ನಿಗೆ ಕೇಳೇ ಇರುದಿಲ್ಲ, ತಾನ ಎಲ್ಲಾ ಹೇಳ್ತಾನ.
ಆದ್ರೂ ಸುಮ್ ನಿನ್ಗ ಸಿಟ್ ಬರಬಾರ್ದು, ಈ ಕನ್ಸರ್ನ್ ಜಾಸ್ತಿ ಆಗ್ಬೇಕು ಅವ್ರ ಮ್ಯಾಗ ತಂದ.
ಹ್ಮ್ ಹಂಗೂ ಇರ್ಬೋದ್ ಬಿಡು.
ಹ್ಮ್
ಜೇನ್ತುಪ್ಪ ನೀ ಅಲ್ಲಿ ಒಮ್ಮೆರೆ ನೆಕ್ಕಿ ಅನ್ನೋ ತನ್ಯ ಏ ಇಲ್ಲಪ್ಪಾ ಆ ವಿಷಯ ಒಟ್ಟ ಇಲ್ಲ ಅಂತ ಹೇಳ್ತಾನ. ಅಲ್ಲಿ ನೆಕ್ಕುದು ಪಕ್ಕುದು ಸುಳ್ಳದ, ಅದು ಪ್ರೀತಿ ಇದ್ದಲ್ಲಟ್ಟ ನೆಕ್ಕುದು ಅಂತ ಹೇಳ್ತಾನ. ಮತ್ ನಾಕ್ ಬೀಜ ಹೆಂಗ್ ತಗದಿ ಇವತ್ ಕೇಳಿದ್ನ್ಯ.
ಹ್ಮ್
ಹಂಗ ಹಾಕುದು ತೆಗಿದು ಅತ್ತ.
ನನ್ಗೇನ್ ಇದೇನ್ ನಂಬ ನಂಬ್ಲಾರ್ದ ಮಾತಿದ.
ಹ್ಮ್ ನನಗ್ ಹಂಗ ಹೇಳ್ತಾನ ನೋಡ.
ಇರ್ತೈತಿ, ಅವ್ರದ್ ಅವಸರ ಇರ್ತೈತಿ.
ಹ್ಮ್ ಅವ್ರದ್ ಅವಸರ ಇರ್ತೈತಿ, ಅವ್ರದ್ ಮುಗಿತೈತಿ. ಅವಾಗ ತೀರಾ ಅರಗುಚುಕ್ಕಿ ಮಾಡಿದಂಗ ಆಗಿ ತೀರಾ ಕೆಟ್ಟ ಟೆನ್ಷನ್ ಆಕತ್ ಮನ್ಷ್ಯಾಗ.
ಹ್ಮ್ ಹಂಗಾಗಿ ಹೋಗಂಗೆ ಇಲ್ಲ, ನನ್ ಗಂಡನ ಅಂತಕ ಹೋಗಂಗಿಲ್ಲಕ್ಕ ನಾ.
ಆ ಹಂಗಾದ್ರ ಕೆಟ್ಟ ಸಿಟ್ಟು ಬರ್ತೈತಿ ಅವ್ವ, ನನಗ್ ಬಡದ್ ಹೊಡಿವಂಗ ಅನಸ್ತತಿ.
ಪ್ರೈವೇಟ್ ಮಕ್ಕೊಂಡ್ ಬಿಡ್ತೀನಿ ನನಗೆ ಏನ್ ಎಂದ ಏನಾದ್ ನಾ ಪ್ರೈವೇಟ್ ಮಕ್ಕೊಳಕ್ ಐತಕ್ಕ.
ಹ್ಮ್ ಮತ್ತ ಕೆಟ್ಟ ಸಿಟ್ಟು ಬರ್ತೈತಿ ಹಂಗ ಅರಗುಚ್ಕ ಆದ್ರ. ಲಕ್ಷ್ಮಿ ಹಂಗ ಆಗುದಿಲ್ಲ ತಾಳತಿ, ಅದ್ಹೆಂಗ? ಈಗ ನಿನಗೂ ಹಂಗ ಆಗೇತಿ, ನನಗೂ ಹಂಗ ಆಗೇತಿಲ್ಲ.
ಅಂದ್ರ ಹ್ಮ್
ಲಕ್ಷ್ಮಿಗ್ ಹಂಗ ಏನು ಆಗುದಿಲ್ಲತ್ತ. ಹಂಗ್ಯಂಗ ಈಗ ನೀನು ಮನ್ಸಾಳ, ನಾನು ಮನ್ಸಾಳ. ಈಗ ನಂದ್ ನೀ ಹೇಳ್ಕೊಂಡಿ, ನಿಂದ ನಾ ಹೇಳ್ಕೊಂಡಿ, ನನ್ಗ ನಿನ್ಗ ಸೇಮ್ ಆಕತಿ.
ಹ್ಮ್
ಅಂದ್ರ ನಮಗ್ ಮೊದಲ್ ಮೂಡಿರುದಿಲ್ಲ, ಮುಟ್ರಂದ್ರ ಅದು ಉದ್ವೇಗಕ್ ಹೋಕತಿ. ಎಲ್ಲಾ ಹೆಂಗಸರ್ಗಿ ಹಂಗ ಆಕತಿ ಅದ.
ಹ್ಮ್
ಅದೊಂದ್ ಹೆಣ್ ಹೆಣ್ಮಕ್ಳಂದ್ರ ಎಲ್ಲರಿಗೂ ಆಗುವಂತ ಸಿಚುವೇಶನ್ ಅನ್ನ ಅದ.
ಹ್ಮ್
ಏನ್ ಅವ್ರದ್ ಮುಗಿತಿರ್ತತ್ಲೆ, ಅವಾಗ ಹೆಣ್ಮಕ್ಳದ್ ಉದ್ವೇಗಕ್ ಹೊಕ್ಕಾರ, ಅವಾಗ ಬೇಕ್ ಬೇಕ್ ಅನಸ್ತತಿ, ಹೌದಿಲ್ಲ?
ಹ್ಮ್ ಹ್ಮ್
ಹ ಹಂಗಾದಾಗ ಇವ್ರ ತೆಗಿತಾರಿಲ್ಲ.
ಹ್ಮ್
ಏ ನಮ್ದ್ ಮುಗಿತಿರ್ತತಿ, ನೀವ್ ಹಿಂಗ್ ಮಾಡ್ತಿರ್ಲಾ ಅಂತೀವಲ್ಲ, ಹಂಗ ಲಕ್ಷ್ಮಿ ಒಮ್ಮೆ ಅಣ್ಣಂಗೆ ಇಲ್ಲ ಆತ ನಾವು.
ಏ ನಾ ಅನ್ನಂಗಿಲ್ವಾಕ ನಾನು.
ಆ.
ನಾ ಅನ್ನಂಗಿಲ್ಲಕ್ಕ, ನಾ ಒಳಗ ಒಳಗ ನುಂಗ್ತನ, ಮಾತಾಡಂಗಿಲ್ಲ ವಾಪಸ್.